ಹನುಮನ ವಿಶೇಷ ಶಕ್ತಿಯನ್ನ ಶಕ್ತಿಯನ್ನ ಹಾಗೂ ಹನುಮನ ಪೂರ್ವ ಪೀಠಿಕೆಯನ್ನ ನಿರೂಪಿಸುವಂತಹ ಒಂದು ಚರಿತ್ರೆಯನ್ನ ವಾಂಗ್ಮಯ ರೂಪದಲ್ಲಿ ತೋರಿಸ್ತಾ ಇದ್ದಾರೆ. ಅದು ಈ ತಂಡದ ಮುಖಾಂತರ ನಡೆಯುವಂತಹ ಕಾರ್ಯಕ್ರಮ ಶುರು ಆಗಲಿ ಅಂತ ಹೇಳಿ ಶುಭ ಹಾರೈಸ್ತಾ ಇದ್ದೇನೆ.
ಈಗ ನಾವು ಏನು ನೋಡಿದೋ ಈ ದೃಶ್ಯನ, ಬಹುಶಃ ಅದು ಅತ್ಯದ್ಭುತವಾದ ಒಂದು ಕಲ್ಪನೆ. ಅದು ಸಿ ಜಿ ಎಲ್ಲಿ ಮಾಡಿದ್ರು ಏನೋ ಗೊತ್ತಿಲ್ಲ. ದೃಶ್ಯ ಮಾಲಿಕೆ ನೋಡ್ತಾ ಇದ್ರೆ ನನ್ನ ಕಣ್ಣಲ್ಲಿ ಥರ ನೀರು ಬರೋಕ್ಕೆ ಶುರು ಆಯಿತು. ನನಗೆ ಈ ಒಂದು ವಾರ, ಹೋದ ಸೋಮವಾರ ಆ್ಯಕ್ಚುಲಾಗಿ ನಾನು ಯಾರೋ ನಮ್ಮ ಗುರುಗಳು ಒಂದು ಮಾತು ಹೇಳಿದ್ರು, ಸ್ವಲ್ಪ ನಿಮ್ಮ ಟೈಮು ಸುಮಾರಾಗಿದೆ, ಸುಂದರಕಾಂಡ ಪಾರಾಯಣ ಮಾಡಿ ಅಂತ. ನಾನು ಸೋಮವಾರದಿಂದ ಸುಂದರಕಾಂಡನ ಓದೋಕ್ಕೆ ಶುರು ಮಾಡಿದ್ದೆ. ಅದು ಓದಿ ಓದ್ತಾಗೆ ಶುರು ಮಾಡಿದಾಗ ಇಪ್ಪತ್ನಾಲ್ಕು ಗಂಟೆ ಒಳಗೆ ನನಗೆ ಸೂರ್ಯ ಅವರು ಫೋನ್ ಮಾಡ್ತಾರೆ, ಸರ್ ಈ ಥರ ನಾನೊಂದು ಸಾಂಗ್ ರಿಲೀಸ್ ಮಾಡ್ತಾ ಇದ್ದೀನಿ, ದಯವಿಟ್ಟು ತಾವು ಬರಬೇಕು ಅಂತ. ಅದು ಕಾಕತಾಳೀಯನೋ ಏನೋ ಗೊತ್ತಿಲ್ಲ, ಆ ಹನುಮಂತ ನನ್ನ ಮೇಲೆ ಒಂದು ಆಶೀರ್ವಾದ ಇಟ್ಟಿದ್ದಾನೆ ಅಂದ್ಕೊಂಡು ನಾನು ಯಾವ ಫಂಕ್ಷನ್ಗೂ ಬರಬಾರ್ದು ಒಂದು ವರ್ಷ ಅಂತ ಅಂದ್ಕೊಂಡಿದ್ದೆ. ಆದರೆ ಕಾಕತಾಳೀಯ ಹನುಮಂತ ನನಗೆ ಆಶೀರ್ವಾದ ಮಾಡಿದ್ದಾನೆ ಅಂದ್ಕೊಂಡು ಈ ಒಂದು ಸಾಂಗ್ನ ಇಲ್ಲಿ ಬಂದು ಬಿಡುಗಡೆ ಮಾಡೋದಕ್ಕೆ ಆಶೀರ್ವಾದ ಮಾಡಿದ್ದಾನೆ ಅಂದ್ಕೊಂಡು ನಾನು ಒಪ್ಕೊಂಡೆ. ನಿಜವಾಗ್ಲೂ ನಿರ್ದೇಶಕರೇ, ಈ ಒಂದು ಮೂರು ನಿಮಿಷದ ಒಂದು ದೃಶ್ಯ ಮಾಲಿಕೆ ನೀವೇನು ಮಾಡಿದ್ದೀರಾ, ಅದು ಎಲ್ಲೆಲ್ಲಿ ಮಾಡಿದ್ದೀರಾ, ಅದು ಅಷ್ಟನ್ನು ಸಂಪೂರ್ಣವಾಗಿ ನಾನು ನಿಮ್ಮ ಹತ್ರ ಕೇಳ್ತೀನಿ. ಈ ಸಾಂಗು ಅತ್ಯದ್ಭುತವಾಗಿ ನಿಮಗೆ ಒಂದು ಇದಾಗಿ ಯೂಟ್ಯೂಬಲ್ಲಿ ಚೆನ್ನಾಗಿ ಹೋಗಿ ಒಳ್ಳೆ ಗಳಿಕೆ ಬಂದು ಮುಂದಿನ ದಿನಗಳಲ್ಲಿ ನೀವು ನನ್ನ ಜೊತೆ ಕೆಲಸ ಮಾಡೋ ಥರ ಆಗಲಿ. ಈಗಾಗಲೇ ನಾನು ನಿಮಗೆ ಸುಮಾರು ಕೆಲಸನ ಕೊಟ್ಟಿದ್ದೆ, ಅದು ಶ್ರದ್ಧಾಪೂರ್ವಕವಾಗಿ ಮಾಡಿಕೊಟ್ಟಿದ್ದೀರಾ. ಮುಂದೆ ಒಂದು ಇನ್ನೊಂದು ದೊಡ್ಡ ಒಂದು ಇದನ್ನು ಕೊಟ್ಟಿದ್ದೀನಿ, ಅದನ್ನು ಇದೇ ರೀತಿ ಮಾಡಿಕೊಡಿ. ಈ ಸಾಂಗು ಅತ್ಯಂತ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ. ಬಹುಶಃ ಈ ದೃಶ್ಯ ಮಾಲಿಕೆ ನೋಡಿದಾಗ ನೀವು ಆ ಸಾಂಗನ್ನು ಇನ್ನೂ ಚೆನ್ನಾಗಿ ಮಾಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. All the best. ದಯವಿಟ್ಟು ವಿಡಿಯೋ ಪ್ಲೇ ಮಾಡಿ, ಆಮೇಲೆ ಮಾತಾಡೋಣ.